ಇಪ್ಪತ್ತೇಳು ವರ್ಷದ ನಂತರ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ, ಡೆಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಇವತ್ತು ಶುರು ಆಗ್ತಾ ಇದೆ. ಶ್ರೀಮತಿ ರೇಖಾ ಗುಪ್ತಾ ಅವರು ಹಲವಾರು ವರ್ಷಗಳಿಂದ ಡೆಲ್ಲಿ ಯೂನಿವರ್ಸಿಟಿಯ ಸೆಕ್ರೆಟರಿಯಾಗಿ, ಅಧ್ಯಕ್ಷ ಆಗಿ, ವಿಚಾರ ಪರಿವಾರದಲ್ಲಿ ಹಲವು ವರ್ಷಗಳಿಂದ ಕೆಲಸವನ್ನು ಮಾಡಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಕೆಲಸ ಮಾಡಿರುವಂಥ ರೇಖಾ ಗುಪ್ತಾ ಅವರ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗ್ತಾ ಇದೆ. ನನಗೆ ಸಂಪೂರ್ಣವಾಗಿ ವಿಶ್ವಾಸ ಇದೆ, ಸನ್ಮಾನ್ಯ ಮೋದಿಯವರ ಮಾರ್ಗದರ್ಶನದಲ್ಲಿ ಡೆಲ್ಲಿಯಲ್ಲಿ ಒಂದು ಕಣ್ಣಿಗೆ ಕಾಣುವಂಥ ಒಂದು ಗುರುತರವಾದಂಥ ಬದಲಾವಣೆಯನ್ನು ಮಾ ಬದಲಾವಣೆ ಕಾಣುವಂಥ ದಿವಸಗಳು ಡೆಲ್ಲಿಗೆ ಬರ್ತಾ ಇದ್ದಾವೆ. ನಾನು ಅವರಿಗೆ ಶುಭ ಹಾರೈಸ್ತೇನೆ.
ಸರ್, ಈಗ ಲೋಕಾಯುಕ್ತದವರು ಮುಡಾ ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರಿಗೆ.
ನೋಡ್ರಿ, ನಾನು ನಿಮ್ಮ ಮುಂದೆನೇ ಹೇಳಿದ್ದೆ, ಲೋಕಾಯುಕ್ತ ನ್ಯಾಯಾಧೀಶರ ಬಗ್ಗೆ ನಮ್ದು ಯಾವುದೇ ರೀತಿಯಾದಂಥ ಅವರ ಬಗ್ಗೆ ದೂರುಗಳು, ಆರೋಪಗಳಿಲ್ಲ. ಅದರ ಲೋಕಾಯುಕ್ತದಲ್ಲಿ ಯಾರನ್ನ ಆಫೀಸರ್ ಕಳಿಸ್ತಾರ ಅದನ್ನು ಪೋಸ್ಟಿಂಗ್ ಮಾಡೋದು, specially additional S P rank, D Y S P ರ್ಯಾಂಕ್ಗಳದವ್ರನ್ನ ಏನು ಕಳಿಸ್ತಾರ ಅದೆಲ್ಲ ಪೋಸ್ಟಿಂಗ್ ಕೊಡೋದು, ಪ್ರಮೋಷನ್ ಕೊಡೋದು, ಇದೆಲ್ಲವೂ ಮುಖ್ಯಮಂತ್ರಿಗಳ ಕೈಯಲ್ಲೇ ಇರ್ತದೆ. ಅಲ್ಲಿ ಹಾಕಿದಂಥ ಅಧಿಕಾರಿಗಳನ್ನೆಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರೇ ಪೋಸ್ಟ್ ಮಾಡಿರ್ತಾರೆ ಅದನ್ನು. ಮತ್ತು ಇವ್ರದ್ದು ದೂರನ್ನು ದಾಖಲೆ ಆಗೋಕ್ಕಿಂತ ಮೊದಲಲ್ಲೇ ಅವ್ರ ಪೋಸ್ಟಿಂಗ್ ಆಗ್ಯದ. ನಾ ಆವಾಗ ಹೇಳಿದ್ದೆ, ಇದನ್ನು ನೀವು ಲೋಕಾಯುಕ್ತ ಪೊಲೀಸರಿಂದ ತನಿಖೆ ಮಾಡಿದರೆ ಇದು ಡೆಫಿನೆಟ್ ಆಗಿ ಇದು ಯಾವುದೇ ಒಂದು ರೀತಿಯಾದಂಥ ರಿಸಲ್ಟ್ ಬರಲಾರದೆ, ನ್ಯಾಯೋಚಿತವಾದಂಥ ತನಿಖೆ ಆಗಲಾರದೆ ಇದನ್ನು ಮುಚ್ಚಿ ಹಾಕ್ತಾರೆ ಅಂಥೇಳಿ ಇವತ್ತು ಆಗಿರುವುದು ಅದೇ ಆಗಿದೆ. ಅಲ್ಲಿದ್ದಂಥ ಎಲ್ಲ ಅಧಿಕಾರಿಗಳು ಅವರೇ ಮುಖ್ಯಮಂತ್ರಿಗಳ ಅವ್ರಿಗೆ ಯಾವಾಗ ಅನುಕೂಲ ಇದೆ ಅವರಿಗೆ ಕರೆಯೋದು, ಯಾರ್ಯಾರು ಹೋಗಿ ರಾತ್ರಿ ಅವ್ರನ್ನ ಭೇಟಿ ಮಾಡಿ ಬಂದರು ಅನ್ನುವಂಥದ್ದು ಮಾಧ್ಯಮದಲ್ಲಿ ಎಲ್ಲ ಬಂದಿತ್ತು. ಇದೇನು ಭಾಳ ಅನಿರೀಕ್ಷಿತ ಅಲ್ಲ. ಕಾಂಗ್ರೆಸ್ ಪಾರ್ಟಿಯವರು ಆ್ಯಸ್ if ಒಂದು ಭಾರಿ ದೊಡ್ಡ ವಿಜಯ ಆಗಿದೆ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ನಿಮಗೆ ಸ್ಯಾಂಕ್ಷನ್ ಏನು ಕೊಟ್ಟಿದ್ರೋ ಅದರಲ್ಲಿ ಹೈಕೋರ್ಟ್ ಏನು ಹೇಳಿದೆ ಅನ್ನೋದನ್ನು ನೋಡ್ರಿ ನೀವು ಅಂತ ನಾನು ಮುಖ್ಯಮಂತ್ರಿಗೆ ಹೇಳ್ತೇನೆ. ನಿಮಗೇನಾದರೂ ನಿಜವಾಗಿಯೂ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾಗಿ ತನಿಖೆಯಾಗಿ ಆ ಪರೀಕ್ಷೆಯಲ್ಲಿ ನಾನು ಶುದ್ಧನಾಗಿ ಬರ್ಬೇಕಂತಂದ್ರೆ ಒಂದು ಸಿ ಬಿ ಐ ಇಂಥ ಸಂಸ್ಥೆಯಿಂದ ಮಾಡಿಸ್ರಿ, ಇಲ್ಲ ಅಂದ್ರೆ ನೇರವಾಗಿ ಹೈಕೋರ್ಟ್ ಮಾನಿಟ್ರಿಂಗನ್ನು ತನಿಖೆಯನ್ನು ಮಾಡಿಸ್ರಿ. ಅವಾಗ ಗೊತ್ತಾಗ್ತದೆ ನಿಮ್ಮ ತಾಕತ್ತು, ನಿಮ್ಮ ಮಾರಲ್ ಶಕ್ತಿ ಎಷ್ಟಿದೆ ಅಂತ ಗೊತ್ತಾಗತ್ತೆ.
ಸರ್, ಇನ್ನೊಂದ್ ಕಡೆ
ಹಾಗಾಗಿ ಇದು ಒಂದು ಕಣ್ಣೊರೆಸುವ ತಂತ್ರ.
ಈಗ ಇನ್ನೊಂದ್ ಕಡೆ ಆ, ಅಕ್ಕಿ ಬದಲಾಗಿ ನಾವು ಈಗ ಹಣದ ಬದಲಾಗಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಮತ್ತೆ ಸ್ಟಾರ್ಟ್ ಮಾಡಿ
ಜ್ಞಾನೋದಯ ಆಗಿದೆ ಈಗ ಅವರಿಗೆ. ನಾವು ಹೇಳಿ ಸುಮಾರು ಐ ಆರು ತಿಂಗಳಾಯ್ತು ಈಗ. ನಾನು ಬಂದ ತಕ್ಷಣ ಜೂನ್ ತಿಂಗಳಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾನು ಹೇಳಿದ್ದೆ, ನಾವು ಅಕ್ಕಿ ಕೊಡೋಕೆ ತಯಾರಿದ್ದೀವಿ ತಗೊಳ್ರಿ ಅಂತ. ಆದರೆ ಅಕ್ಕಿಯವರು ಮುನಿಯಪ್ಪನವರು ಬಂದು ಹೇಳಿದ್ರು ಅಕ್ಕಿ ನಾವು ಆರ್ಡರ್ ಕೊಡ್ತೀವಿ ತಕ್ಷಣ ಅಂತ. ಆದ್ರೆ ದುಡ್ಡು ಇರದೇ ಇರದೆ ಕೊಡಲಿಲ್ಲ. ಯಾವಾಗ ನಾನು ಕಳೆದ ವಾರಲ್ಲಿ ಬಂದಾಗ ವಿಷಯ ಎತ್ತಿದೆ,
ದೊಡ್ಡ ಚರ್ಚೆನೂ ಆಯ್ತು.
ದುಡ್ಡನ್ನು ಕೊಟ್ಟಿಲ್ಲ, ಅಕ್ಕಿನೂ ಕೊಡ್ತಾ ಇಲ್ಲ, ನಾವು ಅಕ್ಕಿ ಕೊಡ್ತೇವೆ ಅಂದರೆ ತಗೊಳ್ತಾ ಇಲ್ಲ ಅಂತ. ಈಗ ನಾವು ಅಧಿಕೃತವಾಗಿ ಐದು ತಿಂಗಳಿಂದ ಲೆಟರ್ ಬರ್ದೀವಿ, ಅಕ್ಕಿ ತಗೊಳ್ರಿ ನಾವು ಕೊಡ್ತೀವಿ ಅಂಥೇಳಿ. ಎಷ್ಟು ಧೂರ್ತತನ ಅದ, ಮನಸ್ಸಿನಲ್ಲಿ ಕೆಟ್ಟ ಯೋಚನೆಗಳು ಎಷ್ಟಿದ್ದಾವ, ಚಿಲ್ಲರ ಯೋಚನೆಗಳು ಎಷ್ಟಿದಾವ ಅಂತಂದ್ರೆ, ಆವಾಗ ಶಾರ್ಟೇಜ್ ಬರ್ಬೋದನ್ನೋ ಕಾರಣಕ್ಕಾಗಿ ನಾವು ಬಿ ಜೆ ಪಿ ರಾಜ್ಯಗಳು, ನಾನ್ ಬಿ ಜೆ ಪಿ ರಾಜ್ಯಗಳು ಎಲ್ಲರಿಗೂ ಈ ಕೆಲವು ತಿಂಗಳುಗಳ ಕಾಲ ಕೊಡಲ್ಲ ಅಂತ ಹೇಳಿದ್ವಿ ಅಡಿಷನಲ್ ಅಕ್ಕಿಯನ್ನು. ಯಾಕಂದ್ರೆ ಎಲ್ಲಿನೋ ಪರಿಣಾಮ ಇತ್ತು. ಆದ್ರೆ ಕೊಡ್ತೀವಿ ಅಂತ ಹೇಳಿದ ನಂತರ ತಗೊಳ್ಳಲ್ಲ, ಯಾಕಂದ್ರೆ ದುಡ್ಡಿಲ್ಲ. ಸರ್ಕಾರ ದಿವಾಳಿ ಎದ್ದಿದೆ ಅಂತ ಅನ್ನೋದನ್ನು ನಾನು ಅವತ್ತ ಚರ್ಚೆ ಶುರು ಮಾಡಿದ್ದೆ, ಸಾಕಷ್ಟು ಚರ್ಚೆ ಆಯಿತು. ಈಗ ಮಾಧ್ಯಮದವರಿಗೂ ಧನ್ಯವಾದ ಹೇಳ್ತೀನಿ. ಭಾರಿ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿ, ನಾನು ಹೇಳಿದ ತಕ್ಷಣ ಒಂದು ದೊಡ್ಡ ಚರ್ಚೆಯನ್ನು ಹುಟ್ಟಾಕಿ ಇವತ್ತು ಅನಿವಾರ್ಯವಾಗಿ ಮುಖ್ಯಮಂತ್ರಿಗಳಿಗೆ ಇದನ್ನು ಖರೀದಿ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕನಿಷ್ಠ ಪಕ್ಷ ತಡವಾಗಿ ಆದರೂ ಬುದ್ಧಿ ಬಂದಿರೋದಕ್ಕೆ ನಾನು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. Better late than never.
Sir, ಮೊನ್ನೆ ಪ್ರಯಾಗರಾಜಕ್ಕೆ ಹೋಗಿ ಬಂದ್ರಿ ಸರ್, ಸಿಕ್ಕಾಪಟ್ಟೆ ಪೊಲ್ಯೂಷನ್ ಆಗಿದೆ ಅಂತ. ಒಂದಿಷ್ಟು ನಿಮ್ಮ ಪೊಲ್ಯೂಷನ್ ಕಂಟ್ರೋಲ್.
Pollution ಬಗ್ಗೆ ಪೊಲ್ಯೂಷನ್ ಬಗ್ಗೆ ಈಗಾಗಲೇ ಯೋಗಿಯವರು ನಿನ್ನೆ ರಾಜ್ಯ ವಿಧಾನಸಭೆಯಲ್ಲಿ ಮಾತನಾಡ್ತಾ ಸ್ಪಷ್ಟಪಡಿಸಿದ್ದಾರೆ. ಆದರೆ ಸಾಮಾನ್ಯವಾಗಿ ಏನು ದೊಡ್ಡ ಸಂಖ್ಯೆಯಲ್ಲಿ ಸ್ನಾನ ಮಾಡ್ತಾ ಇದ್ರು ಜನ, ಅಂದರೆ ಮುಣುಗು ಹಾಕ್ತಾ ಇದ್ರು. ಅಲ್ಲೇ ನಾನು ಹೋಗಿದ್ದೆ, ಅಲ್ಲೇ ನಾನು ಮುಣುಗು ಹಾಕಿದ್ದೇನೆ. ನಿಮಗೆ ಅನ್ನಿಸಿರ್ಬೋದು, ನಾನು ಬೇರೆ ಫೋಟೋನು ನಿಮಗೆ ತೋರಿಸ್ತೇನೆ. ಫೋಟೋಗ್ರಾಫರ್ ಸ್ವಲ್ಪ ಮ್ಯಾನೇಜ್ ಮಾಡಿ ಬೇರೆದವ್ರು ಬರಲಾರ್ದಂತೆ ಫೋಟೋ ತೆಗೆದು ಬಿಟ್ಟರೆ ಎಲ್ಲ ಜನರ ಮಧ್ಯೆ ನಾನಿದ್ದೆ. ಹಾಗಾಗಿ ಅಲ್ಲಿ ಭಾಳ ಒಳ್ಳೆ ನೀರೇ ಇತ್ತು. ಅದು ಯಾಕೆ ಎನ್ ಜಿ ಟಿ ಅವ್ರು ಹೆಂಗೆ ಹೇಳಿದಾರೆ ನನಗೆ ಗೊತ್ತಿಲ್ಲ.
ಅವ್ರ ರಿಪೋರ್ಟೇ ಸುಳ್ಳ ಸರ್ ಹಂಗಿದ್ರೆ?
ನಾನು ರಿಪೋರ್ಟ್ ಸುಳ್ಳು ಅಂತ ನಾನು ಹೇಳಿಲ್ಲ, ಅವ್ರು ಯಾಕೆ ಹಂಗೆ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಯೋಗಿ ಅವರು ಅದಕ್ಕೆ ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವರ ಏನು ಕಾಮೆಂಟ್ ಇದೆ ಅದರ ಬಗ್ಗೆ ಯೋಗಿ ಅವರು ಸೂಕ್ತವಾಗಿ ಅದನ್ನು ಪರಿಶೀಲಿಸಿ, ಅಕಸ್ಮಾತ್ ಎಲ್ಲರೂ ಒಂದು ಭಾಳ ದೊಡ್ಡ ಏರಿಯಾದಲ್ಲಿ ಕುಂಭ ನಡೀತಾ ಇದೆ, ಎಲ್ಲಾದರೂ ಒಂದು ಕಡೆ ಆ ರೀತಿ ಆಗಿದ್ದರೆ ಅದನ್ನು ಕ್ರಮ ಕೈಕೊಳ್ಳುವಂಥ ಕೆಲಸವನ್ನು ಯೋಗಿಯವರು ಮಾ
ಅಲ್ಲ, ಭಾಳ ಡಿಟೇಲ್ ಆಗಿ ಟೆಸ್ಟ್ ಮಾಡಿದ್ದಾರೆ ಸರ್.
ಅಲ್ಲ, ಮೂವತ್ತು ಟೈಮ್ ಮೂವತ್ತು ಕಡೆ ಮೂರು ಸ್ಥಳಗಳಲ್ಲಿ
ಮೂವತ್ತು ಕಡೆ ಮೂರು ಕಡೆ ಟೆಸ್ಟ್ ಮಾಡಿದ್ದಾರೆ.
ಯೋ ಯೋಗಿಯವರು ವಿಧಾನಸಭೆಯಲ್ಲಿ ಹೇಳಿದ್ದನ್ನು ನಾನು ಹೇಳಿದ್ದೇನೆ. ಉಳಿದಂತೆ ಅವರು ಪರಿಶೀಲನೆ ಮಾಡ್ತಾರಂತ ನನಗೆ ನಂಬಿಕೆ ಇದೆ.
ಸರ್, ಪ್ರಧಾನಮಂತ್ರಿ ಅವರ ಬದಲಾವಣೆ ಬಗ್ಗೆ
ಇನ್ನು ಎರಡನೇದಾಗಿ ಇಪ್ಪತ್ತು ಒಂದು ಮಿಲಿಯನ್ ಡಾಲರ್ ಭಾರತಕ್ಕೆ ದೇಣಿಗೆಯನ್ನು ಅಮೇರಿಕಾದ ಆ ಸಂಸ್ಥೆಯಿಂದ ಯು ಎಸ್ ಏಡ್ಸ್ ಮೂಲಕ ಕೊಡ್ತಾ ಇದ್ದರು ಅನ್ನೋದರ ಜೊತೆಗೆ ಇವತ್ತು ಅಮೇರಿಕಾದ ಅಧ್ಯಕ್ಷರು ಒಂದು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿಂದಿನವರು ಅಂದರೆ ಅಮೇರಿಕಾದ ಕೆಲವು ಅಲ್ಲಿದ್ದಂಥವರು ಭಾರತದಲ್ಲಿ ಬೇರೆಯವ್ರನ್ನ ಅರಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಅಂತ ಮಾಧ್ಯಮದಲ್ಲಿ ಇವತ್ತು ರಿಪೋರ್ಟ್ ಆಗ್ತಾ ಇದೆ. ಹಾಗಾಗಿ ಈ ದುಡ್ಡು ಯಾರಿಗೆ ಬರ್ತಾ ಇತ್ತು ಅನ್ನೋದು ಕಾಂಗ್ರೆಸ್ ಪಾರ್ಟಿ ಉತ್ತರವನ್ನು ಕೊಡಬೇಕು. ಯಾಕಂದರೆ ಜಾರ್ಜ್ ಸೋರಸನ್ ಜೊತೆಗೆ ನೇರವಾಗಿ ಸಂಬಂಧ ಸ್ಯಾಮ್ ಪಿತ್ರೋಡನ ಹೇಳಿಕೆಗಳನ್ನು ನಾವು ನೋಡಿದ್ದೇವೆ. ಹಾಗಾಗಿ ಈ ಒಂದು ವಿಷಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಈ ಎರಡು ಜಾರ್ಜ್ ಸೋರಸ್ ಪ್ರೇರಿತವಾದಂಥ ಈ ವಿಷಯದಲ್ಲಿ ಚುನಾವಣೆಯಲ್ಲಿ ಯಾರು ಹಸ್ತಕ್ಷೇಪ ಮಾಡ್ತಾ ಇದ್ರು ಅನ್ನೋದರ ಬಗ್ಗೆ ಕಾಂಗ್ರೆಸ್ ಪಾರ್ಟಿಗೆ ಗೊತ್ತಿದೆ. ಇದು ನೇರವಾಗಿ ಕಾಂಗ್ರೆಸ್ ಪಾರ್ಟಿನೇ ಇದಕ್ಕೆ ಉತ್ತರವನ್ನು ಕೊಡಬೇಕು. ಎರಡನೇದಾಗಿ ಇವತ್ತು ಚೈನಾ ನಮ್ಮ ಶತ್ರು ದೇಶ ಅಲ್ಲ ಅಂತೇಳಿ ಸ್ಯಾಮ್ ಪಿತ್ರೋಡ ಹೇಳ್ಯಾರ. ನಾವು ಶತ್ರು ದೇಶ ಹೌದು ಅಲ್ಲೋ ಚರ್ಚೆ ಮಾಡಲಿಕ್ಕೆ ನಾವು ಹೊಂಟಿಲ್ಲ. ಆದರೆ ಕಾಂಗ್ರೆಸ್ ಪಾರ್ಟಿ ಸ್ಯಾಮ್ ಪಿತ್ರೋಡಾನ ಹೇಳಿಕೆಯಿಂದ ನಾವು ದೂರಿದ್ದೀವಿ, ನಮಗೆ ಸಂಬಂಧ ಇಲ್ಲ. ಹಂಗಾರೆ ಅವ್ರನ್ನ ಕಾಂಗ್ರೆಸ್ ಪಾರ್ಟಿಯಿಂದ ಅದೇನಾದ್ರು ವಿದೇಶಿ ವ್ಯವಹಾರಗಳ ಏನೋ ಒಂದು ಅವ್ರಿಗೆ ಅಧ್ಯಕ್ಷ ಮಾಡ್ಯಾರ, ಅದರಿಂದ ನೀವು ಕಿತ್ತು ಹಾಕ್ತೀರಾ ಅವ್ರನ್ನ, ಪಾರ್ಟಿಯಿಂದ ಹೊರಗೆ ಹಾಕ್ತೀರಾ? ಪಾರ್ಟಿ ಒಳಗಿದ್ದಾರೆ ಅವ್ರು, ಅವ್ರು ಹೇಳ್ಕೊತಾರೆ ನಾ ಕಾಂಗ್ರೆಸ್ ಪಾರ್ಟಿ ಈ ಸೆಲ್ಲಿನ ಹೆಡ್ ಅಂತ, ಹೊರಗೆ ಹಾಕ್ತೀರಾ? ಕಾಂಗ್ರೆಸ್ ಪಾರ್ಟಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಯಾವುದೇ ರೀತಿ ಯಾವುದೇ ದೇಶದ ಬಾಹ್ಯ ಶಕ್ತಿಯ ಸಪೋರ್ಟನ್ನು ಪಡೆದರೂ ದೇಶದಲ್ಲಿ ಚುನಾವಣೆಯ ವ್ಯವಸ್ಥೆಯನ್ನು ಬುಡಮೇಲು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ದೇಶಕ್ಕೆ ಇದರ ಬಗ್ಗೆ ಕ್ಷಮೆ ಕೇಳಬೇಕು.
ಈಗ.